ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇದೊಂದು ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಕೂಡ ಪಾಲನೆ ಮಾಡಬೇಕು. ಬರೀ ಹೆಣ್ಣು ಮಕ್ಕಳಿಗೆ ಮಾತ್ರ ಅಲ್ಲ, ಗಂಡು ಮಕ್ಕಳು ಕೂಡ ಇದನ್ನು ಪಾಲನೆ ಮಾಡಬೇಕು. ಇದರಿಂದ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ಮನೆಯಿಂದ ಮಹಾಲಕ್ಷ್ಮಿ ಹೊರಗಡೆ ಹೋಗುವುದಿಲ್ಲ. ನಾವು ಅಡಿಗೆ ಮನೆಯಲ್ಲಿ ಮಾಡುವ ಚಿಕ್ಕ ಪುಟ್ಟ ತಪ್ಪುಗಳಿಂದ ಏನಾಗುತ್ತೆ ಅಂತ ಹೇಳಿದರೆ, ಜ್ಯೇಷ್ಠ ದೇವಿ ಅಂದರೆ ದರಿದ್ರ ಲಕ್ಷ್ಮಿ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಜ್ಯೇಷ್ಠ ದೇವಿ ಅಂದರೆ ತುಂಬ ಜನರಿಗೆ ಅರ್ಥ ಆಗೋದಿಲ್ಲ. ಆದ ಕಾರಣಕ್ಕೆ ದರಿದ್ರ ಲಕ್ಷ್ಮಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ದರ ದರಿದ್ರ ಲಕ್ಷ್ಮಿ ಅಂತ ಹೇಳ್ಕೊಂಡು ಹೇಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದ್ರೆ ದರಿದ್ರ ಲಕ್ಷ್ಮಿ ಅಂತ ಬರುತ್ತಲ್ಲ, ಆ ಕಾರಣಕ್ಕೆ ಆ ಜ್ಯೇಷ್ಠ ದೇವಿ ಅಂತ ಹೇಳ್ಕೊಂಡೇ ಹೇಳೋದು ಅವಳನ್ನು. ಅಂದರೆ ಲಕ್ಷ್ಮಿಯ ಅಕ್ಕ, ಅವಳು ಮನೆ ಒಳಗಡೆ ಬರ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾಳೆ. ಯಾವ ಮನೆಯಲ್ಲಿ ಜ್ಯೇಷ್ಠ ದೇವಿ ಇದ್ದಾಳೆ ನೋಡಿ, ಅಂದರೆ ದರಿದ್ರ ಲಕ್ಷ್ಮಿ ಇದ್ದಾಳೆ ನೋಡಿ, ಅವರ ಮನೆಯಲ್ಲಿ ಮಹಾಲಕ್ಷ್ಮಿ ಒಂದು ದಿವಸ ಕೂಡ ನೆಲೆಸುವುದಿಲ್ಲ. ಆ ಕಾರಣಕ್ಕೆ ನಿಮ್ಮ ಮನೆಯಲ್ಲಿ ಉಂಟಲ್ಲ, ಆದಷ್ಟು ನೀವು ಜ್ಯೇಷ್ಠ ದೇವಿ ಮನೆಗೆ ಬರದೇ ಇದ್ದ ಹಾಗೆ ನೋಡ್ಕೋಬೇಕು. ಜೊತೆಗೆ ಮಹಾಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲೇ ಇರುವ ಹಾಗೆ ಮಾಡಬೇಕು. ಇವಾಗ ನಾನು ಯಾವುದೆಲ್ಲ ತಪ್ಪು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ. ಜೊತೆಗೆ ಅಡಿಗೆ ಮನೆಯಲ್ಲಿ ಯಾವ ಪಾತ್ರೆಯನ್ನು ಉಲ್ಟಾ, ಅಂದರೆ ಉಲ್ಟಾ ಅಂತ ಹೇಳಿದ್ರೆ ಗೊತ್ತುಂಟಲ್ಲ, ಹೀಗೆ ಮಗುಚಿ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಅಂತ ಹೇಳಬೇಕು ಅಂತ ಹೇಳಿದರೆ, ತುಂಬ ಜನ ನನಗೆ ಮೊನ್ನೆ ಕಡಲೆಕಾಯಿ ಪರಿಷೆಗೆ ಹೋಗಿದ್ದೆ ನಾನು, ಅಲ್ಲಿ ಸಿಕ್ಕಿದ್ರು, ತುಂಬ ಜನ ಮಾತಾಡಿದರು, ನನ್ನನ್ನು ಪರಿಚಯ ಮಾಡಿಕೊಂಡು ಗುರುತ ಮಾಡಿಕೊಂಡು ತುಂಬ ಅಂದರೆ ತುಂಬ ಜನ ಮಾತಾಡಿದರು. ನನಗೆ ತುಂಬ ಖುಷಿ ಆಯಿತು. ಯಾಕಂತ ಹೇಳಿದರೆ ನಿಮ್ಮ ಪರಿಚಯ ನನಗೆ ಇಲ್ಲ, ಆದರೆ ನನ್ನನ್ನು ನೀವು ಪರಿಚಯ ನಂದು ಗುರುತ ಮಾಡಿಕೊಂಡು ಬಂದು ಮಾತಾಡಿ ಹೋದರೆ ಅಲ್ಲ, ನಿಮ್ಮನ್ನು ನಿಮ್ಮದು ವೀಡಿಯೋ ಎಲ್ಲ ನಾನು ನೋಡ್ತೇನೆ, ಸಬ್ಸ್ಕ್ರೈಬ್ ಆಗಿದ್ದೇನೆ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ನನಗೆ ಎಷ್ಟು ಖುಷಿ ಆಯಿತು ಅಂತ ಹೇಳಿದರೆ ಅದು ಹೇಳಲಿಕ್ಕೆ ಆಗೋದಿಲ್ಲ, ತುಂಬ ಖುಷಿ ಆಯಿತು. ಕೆಲವೊಬ್ಬರು ಯೂಟ್ಯೂಬರ್ಸ್ಗಳು ಕೂಡ ಸಿಕ್ಕಿದ್ರು ನನಗೆ, ರೆಸಿಪಿ ಚಾನಲ್ ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳಿದರು, ಕೆಲವರೆಲ್ಲ ವ್ಲಾಗ್ ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳಿದರು, ತುಂಬ ಜನ ಹೀಗೆ ಹೇಳಿದರು ಆಯಿತಾ. ಯಾರೆಲ್ಲ ಇದು ಯೂಟ್ಯೂಬ್ ಚಾನಲ್ ಮಾಡ್ತಿದ್ದಾರೆ ನೋಡಿ, ಅವರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ನಾನು ಬಯಸ್ತಿದ್ದೇನೆ. ಜೊತೆಗೆ ಯಾರೆಲ್ಲ ನನ್ನ ಹತ್ರ ಮಾತಾಡಿದರೆ ನೋಡಿ, ಗುರ್ತ ಮಾಡಿ ಮಾತಾಡಿದರೆ ನೋಡಿ, ಅವರಿಗೂ ಕೂಡ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ನನಗೆ ಎಷ್ಟು ಖುಷಿ ಆಯಿತು ಅಂತ ಹೇಳಿದರೆ ಆ ಖುಷಿ ಹೇಳಲಿಕ್ಕೆ ಆಗೋದಿಲ್ಲ ಆಯಿತಾ. ಇಷ್ಟು ವರ್ಷ ನನಗೆ ಯಾರು ಕೂಡ ನನ್ನನ್ನು ಪರಿಚಯ ಮಾಡ್ತಾ ಇರಲಿಲ್ಲ, ಅಂದರೆ ನಂದು ಗುರ್ತ ಹಿಡ್ತಾ ಹಿಡಿತಾ ಇರಲಿಲ್ಲ. ಇವಾಗ ನಾನು ಎಲ್ಲೇ ಹೋದರೂ ಕೂಡ ಕರೆದು ಮಾತಾಡ್ತಾರೆ ನೋಡಿ, ಅದ್ರ ಅದಕ್ಕಿಂತ ದೊಡ್ಡ ಖುಷಿ ಯಾವುದೂ ಇಲ್ಲ. ಕೋಟಿ ಹಣ ಸಿಕ್ಕಿದಷ್ಟು ನನಗೆ ಖುಷಿಯಾಗಿತ್ತು. ಎಲ್ಲರಿಗೂ thanks, ಯಾರೆಲ್ಲ ನನ್ನ ಹತ್ರ ಮಾತಾಡಿದ್ರು ನೋಡಿ ಅವರಿಗೆಲ್ಲರಿಗೂ thanks ಹೇಳ್ತಾ ಇದ್ದೇನೆ. ಇವಾಗ ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ. ಯಾವ ತಪ್ಪು ಅಂತ ಹೇಳಿದ್ರೆ, ನೀವು ಬೆಳಿಗ್ಗೆ ಎದ್ದ ಕೂಡಲೇ ಅಥವಾ ಬೇರೆ ಸಮಯದಲ್ಲಿ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಆಯಿತಾ, ಜೋರು ಜೋರಾಗಿ ಮಾತಾಡಬಾರ್ದು. ಅದರಲ್ಲೂ ಹೆಣ್ಣು ಮಕ್ಕಳಂತೂ ಜೋರು ಜೋರು ಕಿರ್ಚಾಡ್ಕೊಂಡು ಮಾತಾಡ್ತಾರೆ ನೋಡಿ, ಆ ಥರ ಯಾವ ಕಾರಣಕ್ಕೂ ಕೂಡ ಮಾತಾಡಲಿಕ್ಕೆ ಹೋಗಬೇಡಿ. ಯಾಕಂತೇಳಿದರೆ ನೀವೇ ಮಹಾಲಕ್ಷ್ಮಿ ಸ್ವರೂಪ. ನಿಮ್ಮ ಮನೆಯಲ್ಲಿ ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ ನೋಡಿ, ಆ ಹೆಣ್ಣು ಮಕ್ಕಳೇ ಅನ್ನಪೂರ್ಣೇಶ್ವರಿ ಸ್ವರೂಪ ಕೂಡ ಅವರೇ, ಅದೇ ರೀತಿ ಮಹಾಲಕ್ಷ್ಮಿ ಸ್ವರೂಪ ಕೂಡ ಅವರೇ. ನೀವೇ ಜೋರು ಜೋರಾಗಿ ಕಿರ್ಚಾಡಿಕೊಂಡು ಮಾತಾಡಿದರೆ ಏನಾಗುತ್ತಂತ ಹೇಳಿದರೆ, ಆ ಮಹಾಲಕ್ಷ್ಮಿಗೆ ಇಷ್ಟ ಆಗೋದಿಲ್ಲ. ಮಹಾಲಕ್ಷ್ಮಿ ಎಲ್ಲಿ ಶಾಂತ ಇರ್ತದೆ ನೋಡಿ, ಆ ಜಾಗದಲ್ಲಿ ನಿಲ್ಲಿಸ್ ನೆಲೆಸಲಿಕ್ಕೆ ಇಷ್ಟಪಡ್ತಾಳೆ. ಆ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಆದಷ್ಟು ನೀವು ಉಂಟಲ್ಲ, ನಿಮಗೆ ಏನಾದರೂ ಮಾತಾಡಬೇಕು ಅಂತ ಹೇಳ್ಕೊಂಡಿದ್ರೆ ಉಂಟಲ್ಲ, ಜೋರಾಗಿ ಕಿರ್ಚಾಡ್ಕೊಂಡು ಮಾತಾಡಲಿಕ್ಕೆ ಹೋಗಬೇಡಿ, ನಿಧಾನಕ್ಕೆ ಮಾತಾಡಿ. ನಿಮಗೆ ಮತ್ತೆ ನೀವು ಯಾರಿಗೆ ಹೇಳಬೇಕು ಅಂತ ಎಣಿಸ್ಕೊಂಡಿರ್ತೀರ ನೋಡಿ ವಿಷಯ, ಅವರಿಗಷ್ಟೇ ಕೇಳಿದರೆ ಸಾಕಾಗ್ತದೆ. ಅದೇ ಬಿಟ್ಕೊಂಡು ಇಡೀ ಊರಿಗೆಲ್ಲ ಕೇಳಿಸುವ ಹಾಗೆ ಕಿರ್ಚಾಡ್ಕೊಂಡು ಮಾತಾಡಬೇಡಿ. ಇದು ಮಹಾಲಕ್ಷ್ಮಿ ಇಷ್ಟ ಆಗೋದಿಲ್ಲ, ಜ್ಯೇಷ್ಠ ಲಕ್ಷ್ಮಿಗೆ ತುಂಬ ಇಷ್ಟ ಆಗ್ತದೆ. ಯಾರು ಹೆಣ್ಣು ಮಕ್ಕಳು ಕಿರ್ಚಾಡ್ಕೊಂಡು ಮಾತಾಡ್ತಾರೆ ನೋಡಿ, ಅವರ ಜೊತೆಗೆ ಸದಾ ಜ್ಯೇಷ್ಠ ಲಕ್ಷ್ಮಿ ಇಟ್ಟಲ್ಲ, ನಿಮ್ಮ ನೆರಳು ಯಾವ ರೀತಿ ನಿಮಗೆ ಹಿಂಬಾಲಿಸ್ತದೆ ಅದೇ ರೀತಿಯಲ್ಲಿ ಜ್ಯೇಷ್ಠ ಲಕ್ಷ್ಮಿ ಕೂಡ ನಿಮ್ಮ ನೆರಳಿನ ರೀತಿಯಲ್ಲೇ ನಿಮ್ಮ ಹಿಂದೆ ಹಿಂದೆ ಬರ್ತಾಳೆ. ಆ ಕಾರಣಕ್ಕೆ ಗಂಡಸರು ಹೆಂಗಸರು ಯಾರು ಕೂಡ ಕಿರ್ಚಾಡ್ಕೊಂಡು ಮಾತಾಡಲಿಕ್ಕೆ ಹೋಗಬೇಡಿ. ಇವಾಗ ಎರಡನೇದು ಏನಂತ ಹೇಳಿದರೆ, ಯಾಕಪ್ಪ ಇವಳು ಹೆಣ್ಮಕ್ಳಿಗೆ ಹೇಳ್ತಿದ್ದಾಳೆ ಗಂಡಸರಿಗೆ ಹೇಳುದಿಲ್ಲ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಹೆಣ್ಣು ಮಕ್ಕಳೇ ಅಲ್ವಾ ಸ್ವರೂಪ, ಮನೆಯಲ್ಲಿ ಮಹಾಲಕ್ಷ್ಮಿ ನೀವೇ. ಆ ಕಾರಣಕ್ಕೆ ಹೇಳಿದ್ದು, ಹೆಣ್ಣು ಮಕ್ಕಳು ಡಬಾ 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 ಅಂತ ಹೇಳ್ಕೊಂಡು ಹೆಜ್ಜೆ ಹಾಕೊಂಡು ನಡೆಯುದು ಆಯ್ತಾ, ಜೋರು ಜೋರಾಗಿ ಹೆಜ್ಜೆ ಹಾಕೊಂಡು ನಡೆಯುದು, ಮತ್ತೆ ಕಾಲು ಉಜ್ಜಿ ನಡೆಯುವುದು. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕಾಲು ಎತ್ತಿಡಿಯುವುದಿಲ್ಲ, ಉಜ್ಜಿ ಉಜ್ಜಿಕೊಂಡೇ ನಡೀತಾರೆ. ಆ ಥರ ನಡೆದ್ರೂ ಕೂಡ ಮಹಾಲಕ್ಷ್ಮಿ ಆ ಮನೆಯಲ್ಲಿ ನಿಲ್ಲಿಸುವುದಿಲ್ಲ. ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳು ಕಾಲು ಉಜ್ಜಿ ಉಜ್ಜಿ ನಡೀತಾರೆ ನೋಡಿ, ಅವರು ಅವರ ಮನೆ ಉಂಟಲ್ಲ ಉಜ್ಜಿ ಉಜ್ಜಿಯೇ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂದ್ರೆ ಯಾವ ಹೆಣ್ಣು ಮಕ್ಕಳು ಡಬಾ ಡಬಾ ಅಂತ ಹೇಳ್ಕೊಂಡು ನಡೀತಾರೆ ಅಥವಾ ಕಾಲು ಉಜ್ಜಿ ನಡೀತಾರೆ ನೋಡಿ, ಉಜ್ಜಿ ಅಂತ ಹೇಳಿದ್ರೆ ನಿಮಗೆ ಅರ್ಥ ಆಗಿರಬಹುದು, ಅಂದ್ರೆ ಹೆಜ್ಜೆ ಹೆಜ್ಜೆ ಇಟ್ಟು ನಡೆಯುವುದಿಲ್ಲ, ಹೀಗೆ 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 ಮಾಡ್ಕೊಂಡು ನಡೀತಾರೆ. ಆ ಥರ ನಡೆಯುವವರದ್ದು ಕೂಡ ಉಂಟಲ್ಲ ಮಹಾಲಕ್ಷ್ಮಿ ಮನೆಯಲ್ಲಿ ನಿಲ್ಲುವುದಿಲ್ಲ. ಯಾಕಂತ ಹೇಳಿದ್ರೆ ಹಣ ಕೂಡ ಅವರ ಹತ್ರ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ನೀವು ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿದ್ದೀರಾ ಅಷ್ಟು ಜನರ ಮನೆಯಲ್ಲಿ ಆ ಜನರ ಕಾಲಿಗೂ ಕೂಡ ಆಯಿತಾ, ಹೆಣ್ಣು ಮಕ್ಕಳ ಎಲ್ಲರ ಕಾಲಿಗೂ ಕೂಡ ಕಾಲ್ಗೆಜ್ಜೆ ಕಂಪಲ್ಸರಿ ನೀವು ಹಾಕೊಳ್ಳೇಬೇಕು. ಕಾಲ್ಗೆಜ್ಜೆ ನೀವು ಹಾಕದೆ ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಮನೆ ತುಂಬ ಮಹಾಲಕ್ಷ್ಮಿ ನಡೆದ ಹಾಗೆ ಆಗ್ತದೆ. ಆ ಗೆಜ್ಜೆಯ ಸೌಂಡು ಕೂಡ ಉಂಟಲ್ಲ ಮಹಾಲಕ್ಷ್ಮಿಗೆ ತುಂಬ ಇಷ್ಟ. ಗೆಜ್ಜೆಯ ಸೌಂಡ್ ಜ್ಯೇಷ್ಠ ದೇವಿಗೆ ಇಷ್ಟವೇ ಇಲ್ಲ. ಗೆಜ್ಜೆ ಸೌಂಡ್ ಬಂದರೆ ಜ್ಯೇಷ್ಠ ಲಕ್ಷ್ಮಿ ಆ ಮನೆಯಲ್ಲಿ ನಿಲ್ಲುವುದಿಲ್ಲ ಆಯಿತಾ. ಆ ಕಾರಣಕ್ಕೆ ನೀವು ಆದಷ್ಟು ಎಷ್ಟು ಶಬ್ದ ಮಾಡ್ತದೆ ನೋಡಿ ಗೆಜ್ಜೆ, ಅಷ್ಟು ಒಳ್ಳೆಯದು. ಅಂತಹ ಗೆಜ್ಜೆಯನ್ನು ಹಾಕೊಂಡು ಮನೆ ತುಂಬ ನಡೀರಿ, ಅದು ಖುಷಿ ಖುಷಿಯಾಗಿ ಸಂತೋಷದಿಂದ ನಡೀರಿ. ಆಗ ನೋಡಿ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಕೂಡ ಸದಾ ನೆಲೆಸ್ತಾಳೆ. ಜ್ಯೇಷ್ಠ ದೇವಿ ನೋಡಿ ಆ ಸೌಂಡ್ಗೆ ಅವಳಿಗೆ ಕಿರಿಕಿರಿಯಾಗಿ ಆಯ್ತಾ, ಯಾರಿಗೆ ನೋಡಿ ಗೆ ಇದು ಶಬ್ದ, ಇದು ಗೆಜ್ಜೆಯ ಶಬ್ದ ಯಾವ ಮನುಷ್ಯರಿಗೆ ಕಿರಿಕಿರಿ ಅಂತ ಹೇಳ್ಕೊಂಡು ಎಣಿಸ್ತದೆ ನೋಡಿ, ಅಪ್ಪ ಇದು ಎಂಥ ಗೆಜ್ಜೆ ಸೌಂಡು, ಗಿ ಗಜ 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 ಅನ್ನುತ್ತೆ ಅಂತ ಹೇಳ್ಕೊಂಡು ಅವರು ಯಾರಾದರೂ ನಿಮ್ಮ ಹತ್ರ ಬಾಯಿ ಬಿಟ್ಟು ಹೇಳಿದ್ರೆ ಅವಳ ದೇಹದಲ್ಲಿ ಜ್ಯೇಷ್ಠ ದೇವಿ ನೆಲೆಸಿದ್ದಾಳೆ ಅಂತ ಹೇಳ್ಕೊಂಡು ಅರ್ಥ. ಅಂದರೆ ಅವಳ ಅವರು ಅವರ ದೇಹದಲ್ಲಿ ದರಿದ್ರ ಲಕ್ಷ್ಮಿಯ ವಾಸ ಆಗಿದೆ ಅಂತ ಹೇಳ್ಕೊಂಡು ಅರ್ಥ. ಅವಳ ಮನೆ ಆಗಲಿ ಆಗಿರ್ಬೋದು ಅಥವಾ ಅವರ ದೇಹದಲ್ಲಿ ಆಗಿರ್ಬೋದು ಜ್ಯೇಷ್ಠ ದೇವಿ ನೆಲೆಸಿದ್ದಾಳಾಗಿ ಅಂತ ಹೇಳ್ಕೊಂಡು ಅರ್ಥ. ಯಾವುದೇ ಮಹಾಲಕ್ಷ್ಮಿ ಸ್ವರೂಪವಾದ ಹೆಣ್ಣು ಮಕ್ಕಳು ಗೆಜ್ಜೆ ಹಾಕೊಳ್ಬಾರ್ದು ಆಯಿತಾ, ಗೆಜ್ಜೆ ಶಬ್ದ ಕೇಳಬಾರ್ದು ಅಂತ ಹೇಳ್ಕೊಂಡು ಯಾರು ಕೂಡ ಹೇಳುವುದಿಲ್ಲ ಆಯಿತಾ. ಆ ಥರ ಹೇಳಲು ಕೂಡ ಬಾರ್ದು ಹೆಣ್ಣು ಮಕ್ಕಳಿಗೆ ಗೆಜ್ಜೆ ಎಲ್ಲ ಹಾಕಬಾರ್ದು ಅಂತ ಹೇಳ್ಕೊಂಡು ಹೇಳಲು ಕೂಡ ಬಾರ್ದು ಆಯಿತಾ. ಮನೆ ತುಂಬ ನಡೀತಾ ಇರಿ ಗೆಜ್ಜೆ ಹಾಕೊಂಡು. ಯಾವ ಮೂಲೆಯಲ್ಲಿ ಅಡಗಿ ಕೂತ್ಕೊಂಡಿದ್ರು, ಜ್ಯೇಷ್ಠ ದೇವಿ ಅಡಗಿ ಕೂತ್ಕೊಂಡಿದ್ರು ಕೂಡ ಮನೆಯಿಂದ ಓಡಿ ಹೋಗ್ತಾಳೆ. ಇವಾಗ ಮೂರನೇದು ಏನಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದ ಕೂಡಲೇ ಆಯ್ತಾ ಗಂಡಸರು ಹೆಂಡತಿಗೆ ಬೈಯುದು, ಹೆಣ್ಣು ಮಕ್ಕಳಿಗೆ ಬೈಯುದು ಅದೆಲ್ಲ ಮಾಡಬಾರ್ದು ಆಯ್ತಾ. ಅದೆಲ್ಲ ಮಾಡಿದ್ರು ಅತ್ತೆ ಸೊಸೆಗೆ ಬೈಯುದು, ಸೊಸೆ ಅತ್ತೆಗೆ ಬೈಯುದು, ಅದು ಯಾವುದು ಕೂಡ ಮಾಡಬಾರ್ದು. ಆ ಥರ ಮಾಡಿದ್ರು ಕೂಡ ಎದ್ದ ಕೂಡಲೇ ಯಾರ ಮನೆಯಲ್ಲಿ ಗಲಾಟೆ ಸ್ಟಾರ್ಟ್ ಆಗ್ತದೆ ನೋಡಿ, ಅಂತಹ ಮನೆಯಲ್ಲಿ ಕೂಡ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ. ಮತ್ತು ನಾಲ್ಕನೇದು ಏನಂತ ಹೇಳಿದ್ರೆ, ಮನೆಯ ಬಾಗಿಲಲ್ಲಿ ಮೇಯ್ನ್ ಡೋರ್ ಎದುರುಗಡೆ ಕೂತ್ಕೊಂಡು ಕೂಡ ಆಯಿತಾ, ನೀವು ಹೊರಗಡೆ ಬೇಕಾದರೆ ಆಗಲಿ ಅಥವಾ ಮನೆ ಒಳಗಡೆ ಆಗಲಿ ಕೂತ್ಕೊಂಡು ಊಟ ಮಾಡೋದು, ತಿಂಡಿ ಮಾಡೋದು, ಬೇರೆ ಏನಾದರೂ ಫ್ರೂಟ್ಸ್ ತಿನ್ನೋದು ಏನು ಕೂಡ ಮಾಡಬಾರ್ದು. ಹೊಸ್ತಿಲ ಎದುರುಗಡೆ ಅಥವಾ ಹೊರಗಡೆ, ಅಂದರೆ ಮನೆ ಒಳಗಡೆ ಅಥವಾ ಹೊರಗಡೆ ಯಾವ ಕಾರಣಕ್ಕೂ ಕೂಡ ಯಾವ ವಸ್ತು ಕೂಡ ತಿನ್ನಲಿಕ್ಕೆ ಹೋಗಬೇಡಿ. ಇದರಿಂದ ಕೂಡ ಜ್ಯೇಷ್ಠ ದೇವಿ ಪ್ರವೇಶ ಆಗ್ತದೆ. ಯಾಕಂತ ಹೇಳಿದ್ರೆ ಎಂಜಲು ಬೀಳ್ತದಲ್ವ, ನೀವು ಎಷ್ಟೇ ಜಾಗ್ರತೆ ಮಾಡಿ ತಿಂದರೂ ಕೂಡ ಸ್ವಲ್ಪ ಆದರೂ ಎಂಜಲು ಅಲ್ಲಿ ಜಾಗದಲ್ಲಿ ಬಿದ್ದೇ ಬಿಡ್ತದೆ ಆಯಿತಾ. ಆ ಜಾಗದಿಂದನೇ ಮಹಾಲಕ್ಷ್ಮಿ ನಿಮ್ಮ ಮನೆ ಒಳಗಡೆ ಬರಬೇಕಲ್ಲ, ಆ ಕಾರಣಕ್ಕೆ ಆ ಜಾಗವನ್ನು ಎಂಜಲು ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಹೊಸ್ತಿಲು ಅಥವಾ ಒಳಗೆ ಅಥವಾ ಹೊರಗಡೆ ತಿನ್ನಲಿಕ್ಕೆ ಹೋಗಬೇಡಿ ಅಂತ. ಇವಾಗ ಐದನೇದು ಏನಂತ ಹೇಳಿದ್ರೆ, ದಿನಾ ನಿಮ್ಮ ಮನೆಯಲ್ಲಿ ಹಾಲು ಉಕ್ಕಿ ಹೋಗ್ತಾ ಇದೆ ಅಂತ ಹೇಳ್ಕೊಂಡಾದ್ರೆ ಅದನ್ನು ಕೂಡ ನೀವು ಜಾಗ್ರತೆ ಮಾಡಬಾರ್ದು, ಮಾಡಬೇಕು. ಯಾಕಂತ ಹೇಳಿದ್ರೆ ಹಾಲು ಉಕ್ಕಬಾರ್ದು. ಒಂದು ಸಲಕ್ಕೆ ಉಕ್ಕಿದ್ರೆ ಪರವಾಗಿಲ್ಲ, ಏನಾಗುದಿಲ್ಲ, ಅಪರೂಪಕ್ಕೆ ಒಂದು ಸಲ ಆದರೆ ಏನು ಪರವಾಗಿಲ್ಲ ಆಯ್ತಾ. ಪ್ರತಿದಿನ ಕೂಡ ಯಾರ ಮನೆಯಲ್ಲಿ ಹಾಲು ಉಕ್ತದೆ ನೋಡಿ ಅಂಥವರ ಮನೆಯಲ್ಲಿ ಕೂಡ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ. ಜೊತೆಗೆ ಹಾಲು ಒಡೀತದೆ ನೋಡಿ, ಅಪರೂಪಕ್ಕೆ ಒಂದು ಆರು ತಿಂಗಳಿಗೆ ಒಂದು ಸಲನೋ ಅಥವಾ ಮೂರು ತಿಂಗಳಿಗೆ ಒಂದು ಆ ಥರ ಹಾಲು ಒಡೆದ್ರೆ ಪರವಾಗಿಲ್ಲ. ಪ್ರತಿದಿನ ಅಥವಾ ವಾರದಲ್ಲಿ ಒಂದು ಎರಡು ಮೂರು ಸಲ ಆ ಥರ ಎಲ್ಲ ಹಾಲು ಒಡಿಬಾರ್ದು. ಯಾರ ಮನೆಯಲ್ಲಿ ಹಾಲು ಒಡಿತದೆ ನೋಡಿ ಅಂತಹ ಮನೆಯಲ್ಲಿ ಕೂಡ ಜ್ಯೇಷ್ಠದೇವಿ ಪ್ರವೇಶ ಆಗಿದ್ದಾಳೆ ಅಂತ ಹೇಳ್ಕೊಂಡು ಅರ್ಥ. ಇವಾಗ ಯಾವ ವಸ್ತುವನ್ನು, ಯಾವ ಪಾತ್ರೆಯನ್ನು ನಾವು ಅಡಿಗೆ ಮನೆಯಲ್ಲಿ ಉಲ್ಟ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ದೋಸೆ ಕಾವಲಿ ಅಥವಾ ದೋಸೆ ಹಂಚು ಅಂತ ಹೇಳ್ಕೊಂಡು ಹೇಳ್ತಾರೆ, ತವ ಆಯ್ತಾ. ದೋಸೆ ಕಾವಲಿ ಆಗಲಿ, ಹಂಚು ಆಗಲಿ, ತವ ಆಗಲಿ, ಮೂರನ್ನು ಯಾವುದನ್ನು ಕೂಡ ನೀವು ಏನು ಮಾಡಬಾರ್ದು ಅಂತ ಹೇಳಿದ್ರೆ ಯೂಸ್ ಮಾಡಿ ಆದ ನಂತರ ಉಂಟ ಉಂಟಲ್ಲ ಅದನ್ನು ಉಲ್ಟಾ ಹಾಕಿ ಇಡಬಾರ್ದು ಆಯ್ತಾ. ಯಾವ ಮನೆಯಲ್ಲಿ ದೋಸೆ ಕಾವಲಿ ಅಥವಾ ಹಂಚು ಅಥವಾ ತವವನ್ನು ಉಲ್ಟಾ ಹಾಕ್ತಾರೆ ನೋಡಿ, ಅಂತಹ ಮನೆಯಲ್ಲಿ ಜ್ಯೇಷ್ಠ ದೇವಿ ಯಾವತ್ತೂ ನಿಲ್ಲಿಸ್ತಾ ನೆಲೆಸಿರ್ತಾಳೆ. ಯಾ ಆದ್ರಿಂದ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಆದಷ್ಟು ನೀವು ನೋಡಿ ನಿಮ್ಮ ಮನೆಯಲ್ಲಿ ದೋಸೆ ಕಾವಲಿ ಯಾರಾದರೂ ನಿಮಗೆ ಗೊತ್ತಿಲ್ಲದೆ ಯಾರಾದರೂ ಉಲ್ಟಾ ಇಟ್ಟಿದ್ರು ಕೂಡ, ಮನೆಯಲ್ಲಿ ಮಕ್ಕಳಿರ್ತಾರೆ, ಮಕ್ಕಳು ಕೆಲ ಕೆಲವರ ಮನೆಯಲ್ಲಿ ಹೆಣ್ಣು ಮಕ್ಕಳು ಕೂಡ ಅಡುಗೆ ಮಾಡ್ತಾರೆ, ಅವರಿಗೆ ಗೊತ್ತಿರುವುದಿಲ್ಲ, ಅವರು ದೋಸೆ ಕಾವಲಿಯನ್ನು ಅಥವಾ ತವವನ್ನು ಅಥವಾ ಹೆಂಚನ್ನು ಉಲ್ಟಾ ಹಾಕಿರ್ತಾರೆ. ಆ ಥರ ಈ ಥರ ಉಲ್ಟಾ ಇಡಬೇಡಿ, ಅದನ್ನು ನೀವು ಸ್ಟ್ರೈಟ್ ಆಗಿ ಇಡಿ ಆಯ್ತಾ. ಯಾವ ಕಾರಣಕ್ಕೂ ಉಲ್ಟಾ ಇಡಲಿಕ್ಕೆ ಹೋಗಬೇಡಿ. ಎರಡನೇದು ಯಾವುದು ಅಂತ ಹೇಳಿದರೆ, ಇದು ಹಾಲಿನ ಪಾತ್ರೆ. ನೀವು ಹಾಲು ಬಿಸಿ ಮಾಡಲಿಕ್ಕೆ ಯೂಸ್ ಮಾಡ್ತೀರ ನೋಡಿ, ಆ ಪಾತ್ರೆಯನ್ನು ಕೂಡ ಉಲ್ಟಾ ಇಡಲಿಕ್ಕೆ ಇಲ್ಲ, ಉಲ್ಟಾ ಹಾಕಲಿಕ್ಕೆ ಇಲ್ಲ. ಆ ಪಾತ್ರೆ ಕೂಡ ಉಲ್ಟಾ ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನೀವು ಹಾಲಿನ ಪಾತ್ರೆ ಎಲ್ಲ ತೊಳೆದು ಆದ ನಂತರ ಬೇಕಾದರೆ ಸ್ವಲ್ಪ ಹೊತ್ತು ಉಲ್ಟಾ ಇಟ್ಟು, ಅಂದರೆ ಅದರದ್ದು ನೀರೆಲ್ಲ ಇಳಿದು ಹೋಗುವಷ್ಟು ಟೈಮ್ ಮಾತ್ರ ಉಲ್ಟಾ ಇಟ್ಟು ಆಮೇಲೆ ಸರಿಯಾಗಿ ಇಡ್ಲಿಕ್ಕೆ ಇಡಿ ಆಯ್ತಾ. ಯಾಕಂದ್ರೆ ನೀರು ಹೋಗ್ಲಿಲ್ಲ ಅಂತ ಹೇಳಿದ್ರೆ, ಅಂದ್ರೆ ನೀವು ತೊಳೆದಿದ್ದು ನೀರೆಲ್ಲ ಹೋಗ್ಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ನೀವು ಹಾಲು ಬಿಸಿ ಮಾಡುವಾಗ ಹಾಳಾಗುವ ಚಾನ್ಸಸ್ ಇರ್ತದೆ.
ಆದ ಕಾರಣಕ್ಕೆ ನೀರು ಇಳಿಯುವ ತನಕ ಬೇಕಾದರೆ ನೀವು ಅಡಿಗೆ ಮನೆಯಲ್ಲಿ ಉಲ್ಟಾ ಹಾಕಬೇಡಿ. ಮನೆಯಿಂದ ಹೊರಗಡೆ ಬೇಕಾದರೆ ಸ್ವಲ್ಪ ಹೊತ್ತು ಬಿಸಿಲಿಗೆ ಎಲ್ಲಾದರೂ ಉಲ್ಟಾ ಹಾಕಿ ಉಂಟಲ್ಲ, ಆಮೇಲೆ ಅದನ್ನು ತಗೊಬಂದು ಮನೆಯಲ್ಲಿ ಸ್ಟ್ರೈಟ್ ಆಗಿ ಇಡಿ. ಅದಕ್ಕೇನು ಗಲೀಜು ಏನೋ ಬೀಳಬಾರ್ದು ಅಂತ ಹೇಳ್ಕೊಂಡಾದರೆ ಒಂದು ಮುಚ್ಚಳವನ್ನು ಮುಚ್ಚಿಡ್ಬೋದು. ಆದರೆ ಹಾಲು ಬಿಸಿ ಮಾಡಿದ ಪಾತ್ರೆ ಮಾತ್ರ ಯಾವ ಕಾರಣಕ್ಕೂ ಕೂಡ ಉಲ್ಟಾ ಇಡಲಿಕ್ಕಿಲ್ಲ. ಮೂರನೇದು ಯಾವುದು ಅಂತ ಹೇಳಿದ್ರೆ ಅನ್ನ ಮಾಡುವ ಪಾತ್ರೆ ಆಯಿತಾ. ಅನ್ನ ಪಾತ್ರೆ ಕೆಲವರು ಕುಕ್ಕರ್ ಯೂಸ್ ಮಾಡ್ತಾರೆ, ಕೆಲವರು ಪಾತ್ರೆಯಲ್ಲಿ ಯೂಸ್ ಮಾಡ್ತಾರೆ. ಆ ಪಾತ್ರೆಯನ್ನು ಕೂಡ ಉಲ್ಟಾ ಹಾಕಿ ಇಡಲಿಕ್ಕಿಲ್ಲ. ಆ ಪಾ ಯಾರು ಮನೆಯಲ್ಲಿ ಉಲ್ಟಾ ಇಡ್ತಾರೆ ನೋಡಿ ಅನ್ನದ ಪಾತ್ರೆಯನ್ನು, ಅವರ ಮನೆಯಲ್ಲಿ ಕೂಡ ಮಹಾಲಕ್ಷ್ಮಿ ನೆಲೆಸುವುದಿಲ್ಲ, ಅನ್ನಪೂರ್ಣೇಶ್ವರಿಗೂ ಕೂಡ ಅಪಮಾನ ಮಾಡಿದಾಗೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ಅದನ್ನು ಕೂಡ ಹಾಗೆ ನೀವು ಪಾತ್ರೆ ಎಲ್ಲ ಇದು ಆ ಅನ್ನ ಎಲ್ಲ ಆದ ನಂತರ ಉಂಟಲ್ಲ, ನೀವು ಬೇರೆ ಅನ್ನ ಕುಕ್ಕರಿಂದ ತೆಗೆದು ಬೇರೆ ಪಾತ್ರೆಗೆ ಹಾಕ್ತಿರಲ್ವ, ಆವಾಗ ಈ ಕುಕ್ಕರನ್ನು ಚಂದ ಮಾಡಿ ತೊಳೆದು ಸ್ವಲ್ಪ ಹೊತ್ತು ನೀರು ಇಳಿಲಿಕ್ಕೆ ನೋಡಿ ಆಮೇಲೆ ಅದನ್ನು ಸ್ಟ್ರೈಟಾಗಿ ಇಡಿ. ಅನ್ನದ ಪಾತ್ರೆ ಆದರೂ ಕೂಡ ಅಷ್ಟೇ, ಅಥವಾ ಇದು ಕುಕ್ಕರ್ ಆದರೂ ಕೂಡ ಅಷ್ಟೇ, ಸ್ಟ್ರೈಟಾಗಿ ಇಡಿ, ಯಾವ ಕಾರಣಕ್ಕೂ ಉಲ್ಟಾ ಹಾಕಿ ಇಡಬೇಡಿ. ಇವಾಗ ನಾಲ್ಕನೇದು ಏನಂತ ಹೇಳಿದ್ರೆ, ನಾವು ಮನೆಯಲ್ಲಿ ಎಣ್ಣೆದೆಲ್ಲ ಐಟಮ್ ಎಲ್ಲ ಕರೆದಿರ್ತೇವೆ, ಬೋಂಡ, ಬಜ್ಜಿ ಅಥವಾ ಬೇರೆ ಯಾವುದಾದ್ರೂ ಎಣ್ಣೆಯಲ್ಲಿ ಕರೆದಿರುವ ಕರೆದಿರುವ ವಸ್ತು ಇರ್ತದೆ. ಆ ಬಾಣಲೆಯನ್ನು ನಾವು ಎಣ್ಣೆ ಕೂಡ ಹಾಗೆ ಇಟ್ಟಿರ್ತೇವೆ. ಯಾಕಂತ ಹೇಳಿದರೆ ಮಾರನೇ ದಿವಸ ಯೂಸ್ ಮಾಡಲಿಕ್ಕಾಗ್ತದೆ. ಹಾಗೆ ಎಂತಾದರೂ ಒಂದು ನೆವನ ಹಿಡ್ಕೊಂಡುಂಟಲ್ಲ, ಅದನ್ನು ಎಣ್ಣೆ ಹಾಗೆ ಬಿಟ್ಟಿರ್ತೇವೆ ಬಾಣಲೆಯಲ್ಲಿ. ಆ ಥರ ಮಾಡಿದರೂ ಕೂಡ ನಿಮ್ಮ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ, ಪದೇ ಪದೇ ಡಾಕ್ಟ್ರ್ ಹತ್ರ ಹೋಗುವ ಹಾಗೆ ಆಗ್ತದೆ, ಮತ್ತು ಕಿರಿಕಿರಿ ಇರ್ತದೆ ಗಂಡನ ಮನೆಯಲ್ಲಿ. ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಜಗಳ ಇಲ್ಲ ಅಂತ ಹೇಳಿದರೂ ಕೂಡ ಬೇರೆಯವರಿಂದಲಾದರೂ ನಿಮ್ಮ ಮ ನಿಮಗೆ ಕಿರಿಕಿರಿ ಆಗ್ತಾ ಇರ್ತದೆ ಆಯಿತಾ. ಹಣಕ ಹಣ ಇದು ನೀವು ಸಂಪಾದನೆ ಮಾಡಿದ್ದು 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 ಎಲ್ಲ ಬೇರೆಯವರಿಗೆ ಕೊಡುವ ಹಾಗೆ, ಅಥವಾ ಅದೇ ಡಾಕ್ಟ್ರ್ ಹತ್ರ ಆಗಿರ್ಬೋದು, ಅಥವಾ ನೀವು ಕೂಡಿಟ್ಟ ಹಣವನ್ನು ಕೂಡ ಯಾವುದೋ ಕಳ್ಳರು ಬಂದು ಕದ್ಕೊಂಡು ಹೋಗಿರ್ಬೋದು, ಅಥವಾ ಏನಾಗುತ್ತೆ ಅಂತ ಹೇಳಿದರೆ ನೀವು ಯಾರಿಗಾದರೂ ಸಾಲದ ರೂಪದಲ್ಲಿ ಕೊಟ್ಟಿದ್ರೂ ಅದು ಹಿಂತಿರುಗಿ ಬರುವುದಿಲ್ಲ, ಆ ಥರದ್ದೆಲ್ಲ ಸಮಸ್ಯೆ ಬರ್ತದೆ. ಆ ಕಾರಣಕ್ಕೆ ನೀವು ಯಾವ ಪಾತ್ರೆಯಲ್ಲಿ ಕರಿದ ಇದು ಎಣ್ಣೆ ಹಾಕಿಟ್ಟಿದ್ದೀರ ನೋಡಿ, ಅಂದರೆ ಕರೀಲಿಕ್ಕೆ ಯಾವುದಾದ್ರೂ ಬೋಂಡ ಬಜ್ಜಿ ಏನಾದರೂ ಕರೀಲಿಕ್ಕೆ ಅಥವಾ ಪೂರಿ ಯಾವುದೇ ಕರೀಲಿಕ್ಕೆ ಇಟ್ಟಿದ್ದೀರ ನೋಡಿ, ಆ ಎಣ್ಣೆ ಆರಿ ಹೋದ ನಂತರ, ಅಂದರೆ ಬಿಸಿ ಇರುವಾಗಲ್ಲ, ಅದು ಬಿಸಿ ಎಲ್ಲ ತಂಡಿ ತಂಡಿ ಆದ ನಂತರ, ಅಂದರೆ ತಣ್ಣಗೆ ಆದ ನಂತರ ಉಂಟಲ್ಲ, ಅದನ್ನು ಆ ಎಣ್ಣೆಯನ್ನು ಬಾಟ್ಲಿಗೆ ಯಾವುದಕ್ಕೆ ಆದರೂ ಹಾಕಿ ಉಂಟಲ್ಲ, ಆ ಪಾತ್ರೆಯನ್ನು ಅಂದರೆ ನೀವು ಬಾಣಲೆ ಯೂಸ್ ಮಾಡಿದ್ರೆ ನೋಡಿ, ಅದನ್ನು ಚಂದ ಮಾಡಿ ತೊಳೆದು ಅದನ್ನು ಕೂಡ ಉಲ್ಟಾ ಹಾಕಲಿಕ್ಕೆ ಹೋಗಬೇಡಿ, ಅದನ್ನು ಕೂಡ ನೇರವಾಗಿ ಇಡಿ. ಹೀಗೆ ನಾನು ಹೇಳಿದ ಹಾಗೆ ಮಾಡಿ ನೋಡಿ. ಮಿನಿಮಮ್ ನೀವು ಒಂದು ತಿಂಗಳಾದರೂ ನೀವು ಮಾಡಿ ನೋಡಿ. ಜೊತೆಗೆ ಹಣ ಸಂಪಾದನೆ ನೀವು ಎಷ್ಟು ಮಾಡ್ತೀರ ನೋಡಿ, ನಿಮಗೆ ಎಷ್ಟೇ ಹಣ ಇರಲಿ ಸಂಬಳ, ಅದರಲ್ಲಿ ಒಂದು ಪರ್ಸೆಂಟ್ ಇಲ್ಲ ಅಂತ ಹೇಳಿದರೆ ಒಂದು ಐದು ಪರ್ಸೆಂಟ್ ಆದರೂ ಉಂಟಲ್ಲ ಸೇವಿಂಗ್ ಮಾಡಲಿಕ್ಕೆ ಅಭ್ಯಾಸ ಮಾಡಿ ಪ್ರತಿ ತಿಂಗಳು ಆಯಿತಾ. ನಾನು ಕುಬೇರ ಬಾಕ್ಸ್ ಇದೆ ಹೇಳಿದ್ದೇನೆ, ಪ್ರತಿ ತಿಂಗಳು ನಿಮ್ಮ ಸಂಬಳದಲ್ಲಿ ಒಂದು ಪರ್ಸೆಂಟ್ ಅಂದರೆ ಹತ್ತು ಸಾವಿರ ಸಂಬಳ ಇದ್ದರೆ ಒಂದು ಸಾವಿರ ಸಂ ಇದು ಹಣವನ್ನು ಕುಬೇರ ಬಾಕ್ಸ್ನಲ್ಲಿ ಇಟ್ಟು ಬನ್ನಿ, ಇಡಿ ಆಯಿತಾ, ಇಡ್ತಾ ಬನ್ನಿ, ಪ್ರತಿ ತಿಂಗಳು ತಿಂಗಳು ಇಡ್ತಾ ಬನ್ನಿ. ಆವಾಗ ನೋಡಿ ನಿಮಗೆ ನಿಮ್ಮ ಜೀವನ ಯಾವ ರೀತಿ ಬದಲಾಗ್ತದೆ ಅಂತ.
ನೆನ್ಪಿಟ್ಕೊಳ್ಬೇಕು, ಕುಬೇರ ಬಾಕ್ಸಿನಲ್ಲಿ ನೀವು ಹಣ ಇಟ್ಟಿದ್ದೀರ ನೋಡಿ, ಅದನ್ನು ನೀವು ಏನು ಮಾಡ್ಬೋದು ಅಂತ ಹೇಳಿದರೆ ಅರ್ಜೆಂಟಿಗೆ ನಿಮಗೆ ಏನು ಹಣವೇ ಇಲ್ಲ ಅಂತ ಹೇಳ್ಕೊಂಡಾದಾಗ ಅಗತ್ಯ ಬೇಕು, ಆ ವಸ್ತು ನಮಗೆ ತಗೊಳ್ಳಿಕ್ಕೆ ಆಗದಿದ್ರೆ ಆಗೋದೇ ಇಲ್ಲ ಅಂಥದ್ದು ಬೇಕೇ ಬೇಕು ಅಂದಾಗ ಬೇಕಾದರೆ ನೀವು ಕುಬೇರ ಬಾಕ್ಸಿಂದ ತೆಗಿಬೋದು. ಅದನ್ನು ಬಿಟ್ಟುಂಟ ನೀವು ಕುಬೇರ ಬಾಕ್ಸ್ನಲ್ಲಿ ಹಣ ಕೂಡಿಡ್ಲಿಕ್ಕೆ ಹೇಳಿದೆ ನೋಡಿ, ಅದನ್ನು ಯಾವ ಕಾರಣಕ್ಕೂ ಕೂಡ ಬೇರೆಯವರಿಗೆ ಸಾಲ ಕೊಡಲಿಕ್ಕೆ ಹೋಗಬೇಡಿ. ಬೇರೆಯವರಿಗೆ ಸಾಲ ಕೊಟ್ಟರೆ ಉಂಟಲ್ಲ, ನಿಮ್ಮ ನೀವು ಎಷ್ಟು ಕೂಡಿಟ್ಟ ಹಣ ಎಲ್ಲದು ಅವರಿಗೆ ಹೋಗ್ತದೆ, ಆಯಿತಾ? ಆ ಕಾರಣಕ್ಕೆ ಕುಬೇರ ಬಾಕ್ಸ್ನಲ್ಲಿ ಇಟ್ಟ ಹಣವನ್ನು ಬೇರೆಯವರಿಗೆ ಕೊಡಲಿಕ್ಕೆ ಹೋಗಬೇಡಿ. ಅಂದರೆ ಸಾಲದ ರೂಪದಲ್ಲಿ ನಿಮಗೆ ಏನಾದರೂ ಐಟಮ್ ತಗೋಬೇಕು ಅಂತ ಹೇಳ್ಕೊಂಡಾದರೆ ಅರ್ಜೆಂಟ್ ತಗೊಳ್ಳೇಬೇಕು ಅಂತ ಹೇಳ್ಕೊಂಡಾದರೆ ತೆಗಿಬೋದು. ಇಲ್ಲ ಅಂತ ಹೇಳಿದರೆ ನೀವು ಪ್ರತಿ ವರ್ಷಕ್ಕೆ ಒಂದು ಸಲ, ಪ್ರತಿ ವರ್ಷ ನಿಮಗೆ ಉಂಟಲ್ಲ ಕುಬೇರ ಬಾಕ್ಸ್, ಇವಾಗ ನೀವು ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಹೇಳ್ಕೊಂಡು ಹೇಳುವ, ಅಂದರೆ ಈ ಹೋದ ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಹೇಳ್ಕೊಂಡು ಹೇಳುವ, ಅದೇ ವರ್ಷದಲ್ಲಿ ಪ್ರತಿ ವರ್ಷ ವರ್ಷ ಉಂಟಲ್ಲ ಆ ಹಣವನ್ನು ಹಾಕ್ತಾ ಬಂದರೆ ನಿಮಗೆ ಅದರಲ್ಲಿ ಗೋಲ್ಡ್ ಜುವೆಲರಿ ಅಂದರೆ ಇದು ಚಿಕ್ಕ ಚಿಕ್ಕದು ಎಲ್ಲ ತಗೊಳ್ಳೋ ಬದಲು ಉಂಟಲ್ಲ, ಅಂದರೆ ಒಡವೆ ತಗೊಳ್ಳೋ ಬದಲು ನೀವು ಕಾಯಿನ್ಗಳನ್ನು ತಗೋಬೋದು, ಆಯಿತಾ? ನಿಮಗೆ ಐದು ಗ್ರಾಮ್ದು ಕಾಯಿನ್ಸ್ ಸಿಗ್ತದೆ, ಎರಡು ಗ್ರಾಮ್ದು ಕಾಯಿನ್ಸ್ ಸಿಗ್ತದೆ, ಒಂದು ಗ್ರಾಮ್ದು ಕೂಡ ಕಾಯಿನ್ಸ್ ಸಿಗ್ತದೆ, ಹತ್ತು ಗ್ರಾಮ್ದು ಸಿಗ್ತದೆ, ಇಪ್ಪತ್ತು ಗ್ರಾಮ್ದು ಸಿಗ್ತದೆ, ಐವತ್ತು ಗ್ರಾಮ್ದು ಸಿಗ್ತದೆ, ನೂರು ಗ್ರಾಮ್ಸ್ದು ಕೂಡ ಸಿಗ್ತದೆ, ಆಯಿತಾ? ನೀವು ಎಷ್ಟು ನಿಮ್ಮಲ್ಲಿ ಹಣ ಆಗಿದೆ ನೋಡಿ, ಆ ಹಣದಲ್ಲಿ ನಿಮಗೆ ಒಡವೆ ಅಂದರೆ ನಿಮಗೆ ತಗೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡಿದ್ರೆ ಕಾಯಿನ್ಸ್ ಆದರೂ ತೊಗೊಂಡಿಟ್ಕೊಳ್ಳಿ. ಪ್ರತಿ ವರ್ಷ ವರ್ಷ ಕಾಯಿನ್ಸ್ ತೊಗೊಂಡಿಟ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ ಅದ್ರದ್ದು ವ್ಯಾಲ್ಯೂ ಕಡಿಮೆ ಆಗೋದಿಲ್ಲ, ಆಯಿತಾ? ಹತ್ತು ವರ್ಷ ಬಿಟ್ಟು ಉಂಟಲ್ಲ ನೀವು ಆ ಕಾಯಿನ್ಸ್ ಕೊಟ್ಟರೆ ಆ ಹತ್ತು ವರ್ಷದ ನಂತರ ಆ ಹಣ ಇದು ಚಿನ್ನಕ್ಕೆ ಎಷ್ಟು ವ್ಯಾಲ್ಯೂ ಇರ್ತದೆ ನೋಡಿ, ಅಷ್ಟೇ ನಿಮಗೆ ಹಣ ಸಿಗ್ತದೆ. ನೀವು ಹತ್ತು ವರ್ಷದ ಹಿಂದೆ ತೊಗೊಂಡಿದ್ದೀರಾ, ನಾವು ಕಡಿಮೆ ಕೊಡ್ತೇವೆ, ನೀವು ತಗೊಳ್ಳುವಾಗ ಎಷ್ಟು ಹಣ ಇತ್ತು ಅಷ್ಟು ಕೊಡ್ತೇವೆ ಅಂತ ಹೇಳಿದರೆ ಹೇಳುವುದಿಲ್ಲ, ಆಯಿತಾ? ಆ ಕಾರಣಕ್ಕೆ ಪುಟ್ಟ ಪುಟ್ಟದೆಲ್ಲ ಚಿನ್ನ ಎಲ್ಲ ತಗೊಳ್ಳೋ ಬದಲು ಉಂಟಲ್ಲ, ತಗೊಳ್ಳುವಾಗ ಚಂದದ್ದೇ ದೊಡ್ಡದೇ ತಗೊಳ್ಳಿ, ಅದರ ರೀತಿಯಲ್ಲಿ ಕಾಯಿನ್ಸನ್ನು ತೆಗೆದಿಟ್ಕೊಳ್ಳಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ತಪ್ಪನ್ನು ಹೆಣ್ಣು ಮಕ್ಕಳು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.